ಬೆಳಗಾವಿ ಜಿಲ್ಲೆಯಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವ ಕಳ್ಳತನದ ಪ್ರಕರಣಗಳು. ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ತುರಮರಿ ಗ್ರಾಮದಲ್ಲಿ ಕಲ್ಮಪ್ಪ ಮರ್ಕಟ್ಟಿ ಅನ್ನುವವರ ಮನೆಯಲ್ಲಿ ನಿನ್ನೆ ರಾತ್ರಿ 3 ಗಂಟೆ ಸುಮಾರಿಗೆ ಮನೆಯ ಕೀಲಿ ಮುರಿದು ಕಳ್ಳರು ಕೈಚಳಕ ತೋರಿಸಿದ್ದಾರೆ. ಮನೆಯಲ್ಲಿನ ಗಂಡಸರು ರಾತ್ರಿ ಜಮೀನು ಕೆಲಸಕ್ಕೆ ಹೋಗಿದ್ದಕ್ಕೆ ಹೆಂಗಸರು ಮನೆಗೆ ಕೀಲಿ ಹಾಕಿ ಪಕ್ಕದ ಮನೆಯಲ್ಲಿ ಮಲಗಿದ್ದಾರೆ. ಆಗ ಕಳ್ಳರು ಸಮಯ ಸಾಧಿಸಿ ಮನೆಯಲ್ಲಿರುವ ಟ್ರಂಕ್ ಹೊರಗೆ ತೆಗೆದುಕೊಂಡು ಹೋಗಿ ಅದರಲ್ಲಿದ್ದ 3.5 ತೊಲೆ ಬಂಗಾರ ಮತ್ತು 10,000 ರೂಪಾಯಿ ನಗದು ತೆಗೆದುಕೊಂಡು ಟ್ರಂಕ್ ಅನ್ನು ಹೊಲದಲ್ಲಿ ಬಿಸಾಕಿ ಹೋಗಿದ್ದಾರೆ. ಮತ್ತು ಇದೇ ದಿನ ಬಸುಕುರಿ ಎಂಬುವವರು ಕಿರಾಣಿ ಅಂಗಡಿ ಒಡೆದು ಹಲವು ಕಿರಾಣಿ ವಸ್ತು ಹಾಗೂ 10,000 ನಗದು ದೋಚಿದ್ದಾರೆ. ಕಿತ್ತೂರು ಪೊಲೀಸ್ ಠಾಣೆಯಲ್ಲಿ ಒಂದೇ ಗ್ರಾಮದ 2 ಪ್ರಕರಣಗಳು ದಾಖಲಾಗಿವೆ.
ಈ ಕಳ ತೆಗೆದ್ರೆ ಕಿಲಿ ಕಿಲಿ.
ಹಾಂ, ಇದನ್ನ ಯಾರು ಹೊತ್ಕೊಂಬಂದ್ರಿ?
ನಾವು ಹೋಗಿದ್ವಿ ರೀ.
ಹ್ಞೂ.
ನಿನ್ನೆ ರಾತ್ರಿ ಸುಮಾರು 12 ಗಂಟೆಗಿಂತ ನಂತರ ಆಗೈತೆ ರೀ.
ಹ್ಞೂ.
ಆದ್ರೆ ಊರಾಗ ಒಂದಷ್ಟು ಮಂದಿ ಏನೋ ಬಂದು ಬಂದು ಹೊಂಟಿದಾರು, ಅವ್ರು ಯಾರು ಪರಿಚಯ ಇರೋ ವ್ಯಕ್ತಿಗಳು ಅಡ್ಡಾಡತ್ತಾರ ಅನ್ನೋದು ಒಂದು ಊಹಾಪೋಹ ಇರ್ತೈತಿ.
ಹ್ಞೂ.
ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನೋ ಒಟ್ಟು ಕ್ರಮ ತೊಗೊಂಡು ಅಟ್ ಏನಾರು ಇದನ್ನು ಮಾಡಿದ್ರೆ ಅಟ್ ಭಯಭೀತರಾಗಿದೆ ಗ್ರಾಮಸ್ಥರೆಲ್ಲ.
ಹ್ಞೂ.
ಮತ್ತು ಇದು ಒಂದು ಮನೆ ಅಲ್ಲ, ಇದು ಈ ಕಿರಾಣಿ ಒಂದು ಅಂಗಡಿ BK ಅಂತೇಳ್ರಿ, ಬಸ್ಸು ಕುರಿ ಅನ್ನೋ ಒಂದು ಅಂಗಡಿನೂ
ಹ್ಞೂ. ಹ್ಞೂ.
ಆಮ್ಯಾಲೆ ಜಬಿಕೆ, ಎಳೀರಿ, ಮುರುವ, ಒಂದು 10 ತೊಲೆ ಬೆಳ್ಳಿ ಎಲ್ಲ ಕಳ್ತನ ಆಗೈತೆ ರೀ.
ಹ್ಞೂ. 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 ಹ್ಞೂ ಹ್ಞೂ ಹ್ಞೂ. ಬಂಗಾರ ಎಷ್ಟು ಇರ್ಬೋದು ರೀ ಅಂದಾಜು?
ಅಂದಾಜು ಅಂದ್ರೆ ಮೂರು ಮ್ಯಾಗ ಹೋಕ್ಕಿರ್ಬೇಕು ರೀ.
ಹಾಂ ಹಾಂ, 3, 3.5.
ಹಾಂ.
ಹಾಂ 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 ಹಾಂ. ಇದು ಎಷ್ಟು ಗಂಟೆದಾಗ ಆಗೈತೆ ರೀ?
ಏನು ನಾವು ಮಕ್ಕೊಂಡಿದ್ದು ರೀ, 1 ಗಂಟೆದಾಗಂತೂ ಎದ್ದಿದ್ದು ಬಿಡ್ರಿ, ಅವಾಗ ಏನು ಇರಾಕಿಲ್ಲ ರೀ.
ಹಾಂ.
ಆಮೇಲೆ ಆಗಿರ್ಬೋದು ರೀ.
ಹಾಂ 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 ಹಾಂ. ಈ ಮನ್ಯಾಗ ಯಾರೂ ಮಲ್ಕೊಂಡಿರ್ಕಿಲ್ಲ ರೀ?
ಮನ್ಯಾಗ ಅವ್ವ ಅಲ್ಲಿ ಆಚೆ ಕಡೆ ಬಂದಿಳ್ರಿ.
ಹಾಂ.
ನಾವು ಅಷ್ಟ್ರು ಕೂಡ ಆಚೆಕ ಮಕ್ಕೊಂಡಿದ್ದು, ಇಲ್ಲಿ ಮಾವ ಒಬ್ರ ಇದ್ರಿ, ಯಾರು ಇರಾಕಿಲ್ಲ ರೀ, ಅವ್ರಿಗೆ ಇದಾಗ್ಬಿಟ್ಟೈತ್ರಿ ಅದು.
ಹಾಂ ಹಾಂ. ಹಾಂ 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 ಹಾಂ.
3, 3.5 ಅಂದ್ರೆ 35 ಗ್ರಾಮ್.
ಹಾಂ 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 ಹಾಂ. ತಮ್ಮ ಹೆಸರು ರೀ?
ಬಸವರಾಜ್ ರೀ, ಬಸವರಾಜ್ ಕಲ್ಲಪ್ಪ ಮರ್ಕಟ್ಟಿ.
ಬಸವರಾಜ್ ಕಲ್ಲಪ್ಪ ಮರ್ಕಟ್ಟಿ.
ಹಾಂ.
ಹಾಂ, ಏನಾಗೈತೆ ರೀ ಇಲ್ಲಿ?
ಇಲ್ರಿ, ಒಳಗೆ ಕಳ್ತನ ಆಗೈತೆ ರೀ.
ಹಾಂ, ಹೆಂಗೆ?
ಇದು ಬಾಗ್ಲಾನ ಹಾಕಿದ್ದು ರೀ.
ಹಾಂ.